A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತ ಬಿಜಾಪುರ ಜಿಲ್ಲಾ ದೇವರಾಜ ಅರಸ್ ಹಾಸ್ಟೆಲ್ ಎಲ್ಲ ರೈತರಿಗೆ ಆಗಲಿ, ಕೂಲಿ ಕಾರ್ಮಿಕರಾಗಲಿ, ಈಗ ಏನಾಗೈತಪ್ಪ ಅಂದ್ರೆ ನಾವು ಎಲ್ಲಾರು ಟ್ಯಾಕ್ಸ್ ಕಟ್ಗೇಸಿ ನಮ್ಮೆಲ್ಲ ರೈತರಿಗೆ ಎಲ್ಲ ಮಕ್ಕಳಿಗೆ ಪಾಪ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಎಲ್ಲಾರು ಅನುಕೂಲ ಆಗ್ಬೇಕಂತ ನಾವು ಇದು ಮಾಡ್ತಾ ಇರ್ತೀವಿ. ಅಂದ್ರೆ ಬಿ ಇಲ್ಲಿ ಏನ ಸುರೇಶ್ ಅಂಗಡಿ ಏನು ಬಸವರಾಜ್ ಅಂಗಡಿ ಸಾಹೇಬ್ರದು ಏನೈತೆ ಅಂದ್ರೆ 10,000 20,000 ಲಂಚ ಕೇಳುವುದಾಗ್ಲಿ ಈ ರೀತಿ ಮಾಡುವುದರಿಂದ ನಾವು ಇವತ್ತು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಎಲ್ಲ ಹುಡುಗರು ಬಂದು ಒಂದ್ 2-3 ತಿಂಗಳಿಂದ ನಮ್ಗೆ ಅರ್ಜಿ ಕೊಡ್ತಾ ಇದ್ದಾರೆ. ಅರ್ಜಿ ಕೊಡೋಣ ನಾವೇನು ಹೇಳುವ ಅವ್ರಿಗೆ ಅಂಕಿ ಸಂಖ್ಯೆ ಕೊಡ್ರಿ, ಎಷ್ಟೆಷ್ಟು ಜನ ಇದಾರೆ ಅಂಕಿ ಸಂಖ್ಯೆ ಕೊಡ್ರಿ ಅಣ್ಣ, ಅವ್ರ ಅಂಕಿ ಸಂಖ್ಯೆ ಕೊಟ್ಟಾರ. ನಮ್ಗೆ ಒಟ್ಟ ಕೊಡ್ಲಾಕ್ ರೆಡಿ ಇಲ್ಲಿ 2-3 ತಿಂಗಳ ಐತಿ. ನಾವು ಅವ್ರಿಗೆ ಅರ್ಜಿ ಕೊಟ್ಟು ಕೊಟ್ಟು 2-3 ವರ್ಷ ಐತಿ, ಕೊಟ್ರೆ ಬಿ ಈ ರೀತಿ ಕೊಡ್ತಾ ಇಲ್ಲ. ಅದ್ರ ಸಂಬಂಧ ನಾವು ಎಲ್ಲಾರು ಇವತ್ತು ಉಗ್ರಾಗಿ ಹೋರಾಟ ಮಾಡ್ಬೇಕು. ಇದು ಬರು ದಿನಮಾನ ಒಳಗೆ ಎಲ್ಲಾ ರೈತರಾಗ್ಲಿ, ಸಾಲಿ ಓದು ಹುಡುಗರು ಸ್ಟೂಡೆಂಟ್ ಆಗ್ಲಿ ಎಲ್ಲಾ ರೋಡ್ ಬಂದ್ ಮಾಡ್ಕೊಂಡ್ರಬಾರ್ದು ಕೇಸಿ ಇವತ್ತು ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ವಿ. ನೀವು ಬಂದ್ ಗೇಸಿ ಇಲ್ಲಿ ಏನೇನ್ ಯಾವ್ಯಾವ ಹಾಸ್ಟೆಲ್ ಐತಿ, ಏನೇನ್ ನೀವು ಊಟ ಕೊಡ್ತಾ ಇದ್ರಿ, ಏನೇನ್ ಎಲ್ಲೆಲ್ಲಿ ಕಳಪೆ ಆಗ್ತಾ ಇದಾವ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲಾ ಕಡೆ ವಿಸಿಟ್ ಕೊಟ್ಟು ಕೇಸಿ ನೋಡಿದ್ರೆ ಎಲ್ಲಾ ಇದು ಒಳ್ಳೆ ರೀತಿ ಒಳಗೆ ಎಲ್ಲಾ ನಡೀಲಾಕ್ ಬಿಡ್ತೀವಿ. ಇಲ್ಲ ಅಂದ್ರೆ ಇವು ಏನ್ ಇವೆಲ್ಲ ಆಫೀಸ್ ಏನೈತ್ಲ, ಎಲ್ಲಾ ಹಾಸ್ಟೆಲ್ಗಳು ಏನೈತಿ ಮುಚ್ಚ ಹಾಕುದು ಒಂದ್ ದಿವಸ ಮಾತ್ರ ಗ್ಯಾರಂಟಿ ಸತ್ಯ. ಯಾಕಂದ್ರೆ ಸರ್ಕಾರ ದುಡ್ಡು ಎಷ್ಟು ಹೋಗ್ಬಾರ್ದು, ಕಟ್ಟಿದ್ ನಾವು ಟ್ಯಾಕ್ಸ್, ಅದು ಸರ್ಕಾರ ಏನ್ ಸರ್ಕಾರ ಜೋಬೊಳಗಿನ ಕೊಡಂಗಿಲ್ಲ. ಸಾರ್ವಜನಿಕ ಟ್ಯಾಕ್ಸ್ ಸರ್ಕಾರ ದುಡ್ಡು ಆಗ್ಲಿ ನಮ್ ಟ್ಯಾಕ್ಸ್ ಆಗ್ಲಿ ಸರಿಯಾಗಿ ಬಳಕೆ ಆಗ್ಬೇಕಂತ ನಾವೆಲ್ಲ ಇದು ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಾವು
ಲಂಚ ಯಾರು ತಗೋತಾ ಇಲ್ಲ?
ಸುರೇಶ ಬಸವರಾಜ್ ಅಂಗಡಿ ಮತ್ತೆ ಏನ ಯಾರ ಕಲ್ಯಾಣ ಶೆಟ್ಟಿ ಇಬ್ರು ಸೇರಿ ಲಂಚ ತಗೋತಾ ಇದ್ದಾರೆ.
ಎಷ್ಟು ತಗೋತಾರೆ?
ಪ್ರತಿಯೊಂದು ಹುಡುಗರಿಗೆ 20,000, 10,000, 15,000, 90% 100% ಆಗೋರು ಹುಡುಗರಿಗೆ 70% ಆದ್ರೆ ಬಿ ಲಂಚ ತಗೊಂಡ್ ಅವ್ರಿಗೆ ತೆಗೆದು ಹಿಡಿದು ಇವ್ರಿಗೆ ಹಾಕ್ಬಿಡು. ಈ ರೀತಿ ಆಗೋದ್ರಿಂದ ಈ ಎಲ್ಲಾ ಹುಡುಗರು ಎಲ್ಲಿ ಕೂತಿದ್ದಾರೆ, 15-20 ಹುಡುಗರು ಬಂದ್ ನಮ್ಮಲ್ಲಿ ಅರ್ಜಿ ಬರ್ಸಿರ್ತಾರೆ. ಈ ರೀತಿ ಆಗ್ತಾ ಇದಾವ. ನಾವು ಎಲ್ಲಾ ಕೇಳಿ ಕೇಳಿ ನಮ್ ಸಾಕಾಗೈತಿ, ನಿಮ್ ಸಂಘಟನೆ ವತಿಯಿಂದ ನಮ್ಗೆ ಇದು ಉತ್ತರ ಕೊಡಿಸ್ರಿ, ಅವ್ರಿಗೆ ಏನ್ರಿ ನಮ್ಗೆ ಅನುಕೂಲ ಮಾಡ್ಕೊಡ್ರಿ. ನಾವು ಬಿ ರೈತರ ಮಕ್ಕಳು ಇದ್ದಿದ್ದು, ಯಾಕಂದ್ರೆ ಭವಿಷ್ಯ ಒಳಗೆ ನಾವು ಓದ್ಲಿಕ್ಕೆ ಅಂದ್ರೆ ನಮ್ ಹುಡುಗಿ ಸಿಗಂಗಿಲ್ಲ, ಮುಂದೆ ಹುಡುಗಿ ಯಾರು ಕೊಡ್ತಾ ಇಲ್ಲ, ಗಂಭೀರ ಪರಿಸ್ಥಿತಿ ಐತೆ ಅಂತ ಹೇಳಿದ ತಕ್ಷಣ ನಾವೆಲ್ಲ ರೈತ ಸಂಘಟನೆ ವತಿಯಿಂದ ನಾವು ತಾಲೂಕಾ ಅಧ್ಯಕ್ಷಗಳು, ಜಿಲ್ಲಾ ಅಧ್ಯಕ್ಷಗಳು ಎಲ್ಲರೂ ಬಂದು
ಇದ್ರ ಬಗ್ಗೆ ಏನು ಶಾಸಕರಾಗ್ಲಿ ಯಾರಿಗಾರ ಇದ್ರ ಬಗ್ಗೆ ಹೇಳಿದ್ರೆ ಕೊಟ್ಟಿರಿ?
ಇದರ ಬಗ್ಗೆ ಶಿಕ್ಷಣ ನಾವು ಮೊನ್ನೆ ಬೆಂಗಳೂರೊಳಗೆ ಬಿ ಶಿಕ್ಷಣ ಮಂತ್ರಿ ಕೊಟ್ಟಿದ್ದೈತಿ, ಮತ್ತ CM ಅವ್ರಿಗೆ ಕೊಟ್ಟಿದ್ದೈತಿ, ಅವರೆಲ್ಲ ಎಲ್ಲ ಇಲಾಖೆದವ್ರಿಗೆ ಕೊಟ್ಟಿದ್ದೈತಿ. ಈಗ DC ಸಾಹೇಬ್ರಿಗೆ ಅರ್ಜಿ ಬರ್ಕೊಂಡು ಬಂದಿದ್ವಿ. DC ಸಾಹೇಬ್ರು ಇಲ್ಲಿ ಬಂದ್ರೆ DC ಸಾಹೇಬ್ರು ಕೊಡ್ತೀವಿ, ಲೋಕಾಯುಕ್ತರಿಗೆ ಕೊಟ್ಟಿದ್ದೈತಿ ಇದ್ರ ವಿಷಯ.
ಅಧಿಕಾರಿಗಳು ಏನ್ ಅನ್ನಕತ್ತಾರ? ಅಧಿಕಾರಿ ಏನ್ ಅನ್ನಕತ್ತಾರೆ?
ಅಧಿಕಾರಿ ಏನಂತ ಇವತ್ ಕೊಡ್ತೀವಿ, ನಾಳೆಗ್ ಕೊಡ್ತೀವಿ, ಇವತ್ತ ಬಗೆಹರಿಸ್ತೀವಿ, ಈ ಜನಗಳಿಗೆಲ್ಲ ಇವತ್ ತಗೋತೀವಿ, ನಾಳೆಗ್ ತಗೋತೀವಿ, ನಾವ್ ಹಿಂಗೆ ಲಂಚ ತಿನ್ಕೊಂಡ್ ಹೋಗ್ತೀವಿ, ನೀವು ಹಿಂಗೆ ಹೋರಾಟ ಮಾಡ್ರಿ ಅಂತಾರ ಅವ್ರು ನಮ್ಗೆ. ನೀವು ಹೋರಾಟ ಮಾಡಿದ ತಕ್ಷಣ 2 ದಿವಸ ಅಷ್ಟು ಸುಧಾರಿಸ್ತೀವಿ ನಾವು, ಮಾರನೇ ದಿವಸ ಹಿಂಗೆ ಮಾಡ್ತೀವಿ ಅಂತೀವಿ.
ಲಂಚ ಕೊಟ್ಟಿದ್ದು ಏನ್ ವಿಡಿಯೋ ಏನಾದವ್ರಿ?
ಎಲ್ಲಾನೇ ಐತಿ ನಮ್ಮ ಹತ್ರ. ಲೋಕಾಯುಕ್ತ ಹಾಕಿದ ಕೇಸ್ಗಳು ಐತಿ, ದಾಖಲೆಗಳು ಐತಿ. ಅದಕ್ಕೆ ಎಷ್ಟೋ ಜನ ನಾವು ಲೋಕಾಯುಕ್ತ ಕೊಟ್ರೆ ಬಿ ಎಲ್ಲ ಕೇಸ್ ಕೊಟ್ರೆ ಬಿ ಏನೂ ಉಪಯೋಗ ಆಗ್ತಾ ಇಲ್ಲ. ಬಬಲೇಶ್ವರ ಹಾಸ್ಟೆಲ್ ಒಳಗೆಲ್ಲ ನಮ್ಮ ತಾಲೂಕು ಅಧ್ಯಕ್ಷ ಹತ್ರ ಎಲ್ಲ ಮಾಹಿತಿ ಐತಿ. ಅಂದ್ರೆ ಬಿ ಅವ್ರ ಮೇಲೆ ಕೇಸ್ ಹಾಕ್ಯಾರ. ಯಾಕಂದ್ರೆ ಅವ್ರು ಕೇಸ್ಗಳು ಕೊಡ್ತಾ ಇದಾರೆ, ಅವ್ರು ನೋಡ್ತಾ ಇದಾರೆ. ಹುಡುಗರು ಭವಿಷ್ಯ ಹಾಳಬಾರ್ದು, ಮಾ ಆಗ್ಬಾರ್ದು ಐತಿ ನೋಡ್ದವ.
ಅಂದಾಜ್ ಎಷ್ಟು ವಿದ್ಯಾರ್ಥಿಗಳಿಗೆ ಇದನ್ನ ಮಾಡ್ತಾ ಇದಾರೆ ಸರ್?
ಒಂದ್ ಹಾಸ್ಟೆಲ್ಗೆ ಏನು ಇಲ್ಲ ಅಂದ್ರೆ 20 ದಿನ 40 ವಿದ್ಯಾರ್ಥಿಗಳಿಗೆ ಅವರು ಈ ರೀತಿ ಇದು ಮಾಡ್ತಾ ಇದಾರೆ. ಲಂಚ ತಗೊಂಡೇ ಒಳಗ್ ತಗೋತಾ ಇದಾರೆ. ಲಂಚ ಮತ್ ಶಿಫಾರಸ್ ಇವ್ ಯಾರು ಇದ್ರನೇ ಅಲ್ಲಿ ಹಾಸ್ಟೆಲ್ ಸಿಗ್ತಾ ಇದಾವೆ. ಇಲ್ಲಾಂದ್ರೆ ಒಟ್ಟು ಹಾಸ್ಟೆಲ್ ಯಾಕೆ ಅವ್ರಿಗೆ ಏನು ಸಿಗಂಗಿಲ್ಲ. ಸೌಲಭ್ಯ, ಸರ್ಕಾರ ಸೌಲಭ್ಯ ಸಿಗಂಗಿಲ್ಲ. ಒಂದು ಲಂಚಾರ ಇರ್ಬೇಕು ಅಂತ, ಇಲ್ಲಾಂದ್ರೆ ಅವ್ರು ಒಂದು ಶಿಫಾರಸ್ ಇರ್ಬೇಕು. ಯಾರೇ ದೊಡ್ಡವ್ರ ಕಡೆ ಫೋನ್ ಹಚ್ಚಿಸ್ಬೇಕು, ಯಾರೇ ಲೆಟರ್ ಕೊಡ್ಬೇಕು. ಆ ರೀತಿ ಇವತ್ತು ಹಾಸ್ಟೆಲ್ಗಳ ವ್ಯವಸ್ಥೆ ನಡೀತಾ ಇದಾವ. ಈ ಶಿಕ್ಷಣ ವ್ಯವಸ್ಥೆ ಹಾಳಾಗ್ಯಾವ, ಕುಂಟಾಗ್ಯಾವ. ಈ ಶಿಕ್ಷಣ ವ್ಯವಸ್ಥೆ ಸರಿಯಾಗಿ ಹಾದಿ ಮೇಲೆ ಬರ್ಬೇಕಂದ್ರೆ ನಾವು ಎಲ್ಲರೂ ಸೇರಿ, ಕೂಲಿ ಕಾರ್ಮಿಕರು, ರೈತರು ಸೇರಿ, ನಾವು ಹುಡುಗರು ಸೇರಿ ಎಲ್ಲರೂ ಒಕ್ಕಟ್ಟದಿಂದ ಹೋರಾಟ ಮಾಡ್ಬೇಕಂತ ನಿರ್ಧಾರ ಆಗ್ಬೇಕು. ನನ್ನ ಹೆಸರು ಜಯ ಜವಾನ್ ಜಯ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಮಾಡಿ ಒಂದು ಮಾಹಿತಿ ತಕೊಂಡಿ, ಹಾಸ್ಟೆಲ್ಗಳು ಕರ್ನಾಟಕ ಸರ್ಕಾರದ ಯಾಕೆ ಮಾಡ್ಯಾರತ್ತಂದ್ರ ಒಬ್ಬ ಬಡ ಹುಡುಗ ರೈತನ ಮಕ್ಕಳಿಗೆ ಹಾಸ್ಟೆಲ್ ಕೊಡ್ರತ್ ಮಾಡ್ಯಾರ. ಮೊನ್ನೆ ಒಂದು ನಾವು ಒಂದು ವಿದ್ಯಾರ್ಥಿ ಕರೆದು ಕೇಳಿ, ಯಾಕಪ್ಪ ನಿಮ್ಮ ತಂದೆಯವ್ರು ಏನು ಮಾಡ್ತಾರ ಕೇಳಿ. ನಮ್ಮ ತಂದೆಯವ್ರಿ ಬಿಸ್ನೆಸ್ ಮ್ಯಾನ್ ಅದಾರತ್ತಂದ. ಏನಪ್ಪ ಏನೇನೈತೆ ಆಸ್ತಿ ಅಂದೆ. ನಮ್ದು ಸರಿ ಸುಮಾರು 30 ಎಕರೆ ಆಸ್ತಿ ಐತಿ, ನಮ್ಮದು ಇನೋವಾ ಕ್ರಿಸ್ಟಾ ಕಾರ್ ಐತಿ ಅಂದ. ಇಂಥವ್ರಿಗೆಲ್ಲ ಹಾಸ್ಟೆಲ್ ಕೊಟ್ರ ನಮ್ಮ ಸರ್ಕಾರ ಹೆಂಗೆ ನಡೀ ಇದು ಆಗ್ತೈತಿ ಹೇಳಿ. ಸರ್ಕಾರ ನೋಡಬೇಕು, ಎಲ್ಲ ಗಮನ ಹರಿಸ್ಬೇಕು, ಮ್ಯಾಗಿನ ಅಧಿಕಾರಿಗಳು ಗಮನ ಹರಿಸ್ಬೇಕು. ಇಂಥ ಶ್ರೀಮಂತರಿಗೆ ಹಾಸ್ಟೆಲ್ ಬೇಡ, ಬಡವರು ಒಂದ ಪಾಪ ತಾಯಿ ತಂದೆ ಇರ್ಲಾರ್ದವ್ರು, ತಂದೆ ಇರ್ಲಾರ್ದವ್ರು ಅಂತ ಮಕ್ಕಳಿಗೆ ಒಂದಿಟ್ಟು ಹಾಸ್ಟೆಲ್ ಕೊಟ್ರೆ ಇದು ಆಗ್ತೈತಿ, ಅನುಕೂಲ ಆಗ್ತೈತಿ. ಎಲ್ಲಾ ಮ್ಯಾಗಿನ ಅಧಿಕಾರಿಗಳನ್ನು ದುಡ್ತಿರ್ತಾರ, ಇವರು ದುಡ್ತಿರ್ತಾರ. ಸಮಾಜ ಕಲ್ಯಾಣ ಇವ್ರ ಆಫೀಸ್ಗೆ ಬಂದ್ರಂತೂ ಒಂದೇ ಒಂದ್ ದಿನ ಆಫೀಸ್ದಾಗ ಇರುವುದಿಲ್ಲ. ಇಂಥದ್ರ ನಮ್ಮ ಸರ್ಕಾರದಲ್ಲಿ ನಾವು ಈಗ ಜಿಲ್ಲಾಧಿಕಾರಿಗಳಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಾಕ್ಟರ್ MB. Patil ಸಾಹೇಬರಿಗೆ ಮತ್ತು ಸಮಾಜ ಕಲ್ಯಾಣ ಮಿನಿಸ್ಟರ್ ಆದಂಥ ಮಹದೇವಪ್ಪನವ್ರಿಗೆ ಅರ್ಜಿ ಸಲ್ಲಿಸ್ತೇವೆ. ಅಕಸ್ಮಾತ್ ನಮಗ ನಾವು ಕೇಳಿದ್ದೆಲ್ಲ ಕೊಡ್ಲಿಕ್ಕಂದ್ರ ನಾವು ಏನಾದ್ರೂ ಉಗ್ರ ಹೋರಾಟ ಮಾಡ್ತೇವೆ, ಈ ಆಫೀಸ್ ಬಂದ್ ಮಾಡ್ತೇವೆ. ಅಕಸ್ಮಾತ್ ಇನ್ನ ಕೊಡ್ಲಿಕ್ಕಂದ್ರ ನಾವೆಲ್ಲ ಚಲೋ ಚಲೋ ರೋಡ್ಗಳು ಎಲ್ಲ ಬಂದ್ ಮಾಡಿ ನಾವು ಸ್ಟ್ರೈಕ್ ಕೊಂಡಿರ್ತೇವೆ ಅಂತ ಹೇಳ್ತೇವೆ.
ಇದು 96 ಮಾರ್ಕಸ್ ಇದ್ದವ್ರಿಗೆ ಅವ್ರು ತಗೋತೀನಿ ಅಂತಾರಲ್ಲ, ಮೊದಲು 86 80 ಮ್ಯಾಗ ಇತ್ತಂದ್ರೆ ತಗೋತೀವಿ.
ಇವರು 96 ಇವ್ರು ಹೆಂಗ್ ಮಾಡಿದಾರಪ್ಪ ಅಂದ್ರ ನನಗೆ ನನ್ನ ಕಣ್ಣು ಮುಂದೆ ಆದ ಘಟನೆ.
ಅದ್ರ ಬಗ್ಗೆ.
ಇಲ್ಲೇ ಕ್ಯಾಮ್ರಾ ಇದ್ರು, ಇವ್ರಂದ್ರು ಕ್ಯಾಮ್ರಾ ನನ್ನ ಅನಿಸಿಕೆ ಇವ್ರ ಆಫೀಸಾಗ ಕ್ಯಾಮ್ರಾ ಇಲ್ಲ ಅನ್ಸೈತಿ. ಕ್ಯಾಮ್ರಾನೇ ಇಲ್ಲ, ಇವ್ರು ಸರ್ಕಾರ ಆಫೀಸ್ ಐತಿ, ಕ್ಯಾಮ್ರಾ ಇಲ್ಲ ನೋಡ್ಬೋದು. ನನ್ನ ಅನಿಸಿಕೆ ಕ್ಯಾಮ್ರಾ ಇಲ್ಲ ಅನ್ಸಲತೈತಿ. ಇದ್ರ ನಾ 15 ದಿವಸದಿಂದ ಬಂದು ಚೆಕ್ ಮಾಡಿ ಒಂದು 96% ಒಬ್ಬ ಹುಡುಗಂದಾಗಿತ್ತಂದ್ರ, ಈಗ ನಂದು ಉದಾಹರಣೆಗಾಗಿ ನಂದು 76 ಆಗಿತ್ತಂದ್ರ ಸಾಹೇಬ್ರ 96 ಹುಡುಗನ್ ತೆಗೀರಿ, ನಂದು 76 ಆಗೈತಿ, 10,000 ರೂಪಾಯಿ ನಿಮ್ಗೆ ಕೊಡ್ತಾನಂದ್ರ ಆ 76% ಆಗೋ ಹುಡುಗನ ಅಪ್ಲಿಕೇಶನ್ ಅವ್ರು ಯಾರು ಮಾಡ್ಕೊಂಡು ಆ ಹುಡುಗನ ಹಾಸ್ಟೆಲ್ಗೆ ಹಾಕ್ತಾರೆ. ಇಂಥ ಅಧಿಕಾರಿಗಳು ಯಾಕಪ್ಪ ಇಲ್ಲಿ ಒಂದೇ ಒಂದ್ ದಿವ್ಸ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ.
ಅಂಥವು ಮಕ್ಕಳಿಗೆ ಈಗ 96 ಇದ್ದಿದ್ದೇ ಅವ್ರು ತೊಗೊಂಡಿದ್ದು ಆನ್ಲೈನ್ ಒಳಗೆ, ಅದನ್ನೂ ಒಂದು ಎನ್ಕ್ವೈರಿ ಕೇಳಾರಲ್ಲ ಈಗ.
ಅದೇ ಈಗ ಅದೇ ಆನ್ಲೈನ್ ವೆರಿಫಿಕೇಶನ್ ಆಗ್ಬೇಕು. ಯಾಕಂದ್ರ ಇಲ್ಲಿ ಕೊಡ್ತಾರ 100 ಮಂದಿ ಹಾಸ್ಟೆಲ್ ಕೊಡ್ತಾರ, 50 ಮಂದಿ ಇರ್ತಾರ ಅಂತ ಹೇಳ್ತಾರ. ಅಲ್ಲಿ ನೋಡ್ರ 70-80 ಹುಡುಗರು, 50 ಇದ್ದಲ್ಲಿ 70-80 ಹುಡುಗರು ಇರ್ತಾರ. ಯಾಕೆ ಅವ್ರಿಗೆ ಹೆಚ್ಚಿನ ಎದಕ್ ತೋತಿರ ಅವ್ರನ್ನೆಲ್ಲ?
ನಿಮಗೆ ಇಲ್ಲ, ನಮಗೂ ಪ್ರಶ್ನೆ ಮಾಡ್ಯಾರ ಇವರು. 96 ಇದ್ರೆ ಮಾರ್ಕಸ್ ತಗೋತೇವೆ ಮಕ್ಕಳಿಗೆ ಅಂದೇಳಿ ನಾವು ಬಂದಿದ್ದೇವೆ ಇಲ್ಲಿ ಕೇಳಕ್ಕೆ.
ಹಾ ಹಾ ಯಾಕಂದ್ರ ಅದು ಹೆಂಗಾಗೈತೆ ಅಂದ್ರೆ ನಮ್ಮ ಕಾನೂನುದಾಗ ಸರ್ಕಾರದಲ್ಲಿ ಕಾಸ್ಟ್ ಮ್ಯಾಗ ಪರ್ಸೆಂಟೇಜ್ ಮ್ಯಾಗ ತಗೋತಾರ ಹಾಸ್ಟೆಲ್.
ಅದ್ರ ಸಲುವಾಗಿ ಉತ್ತರ ಕೇಳ್ತಾ ಇದ್ದಾರೆ ನೀವು.
ಅದು ನಾನು ಓಕೆ ಹ್ಞೂ ಹೋಗ್ತೀನಿ ರೀ. ಯಾಕಂದ್ರ ಇನ್ನು ನಾ ಹೇಳೋದು ಒಂದು ಮನವಿ ಏನು ಸರ್ಕಾರಕ್ಕೆ ಮಾಡವಂದ್ರ ಬಡವ್ರ ಮಕ್ಕಳಿಗೆ, ಯಾಕಂದ್ರ ನೋಡಿ ಮಾಡಿ ಒಂದು ಹಾಸ್ಟೆಲ್ ಇದ್ರ ತೋಳುದು.
ಬೋಲ್ರೆ.
ನನಗೆ ಅವ್ರು ಹೇಳ್ತಾರ ಮಿನಿಸ್ಟ್ರ್ ಕೋಟಾದಾಗ ಬರ್ರಿ, MLA ಕೋಟಾದಾಗ ಬರ್ರಿ, MP ಕೋಟಾದಾಗ ಬರ್ರಿ. ಆಯ್ತಪ್ಪ, ಅವ್ರು ಕೋಟಾದಾಗ ಕೊಡ್ತಾರ, ಅವರು ಪಾಪ ಶಾಸಕರುಗಳೇನು ಅವರು ಬಡ್ರ ಮಂದಿಗೆ ಕೊಡ್ತಾರೆ. ಹಂಗೆ ನಾವು ಯಾರ್ಯಾರು ಹೇಳ್ತೇವೆ ಬಡ್ರ ಮಕ್ಕಳನ್ನ ಒಂದಿಟ್ಟು ತೋರಿ ನಾ ರಿಕ್ವೆಸ್ಟ್ ಮಾಡ್ತೀವಿ. ಯಾಕಂದ್ರ ಅವರು ತಮಗೆ ಯಾರು ಲಂಚ ಕೊಡ್ತಾರೆ ಸ್ಪಷ್ಟವಾಗಿ ಹೇಳ್ತಾರ ಅವ್ರು. ಇವರು ಅಂದ್ರೆ ಇವ್ ಆಫೀಸ್ದಾಗ ಒಬ್ಬ ಕೆಲಸಗಾರ ಹೇಳ್ದಂದ್ರೆ ಇವ್ರು ಹೇಳ್ದಂಗೆ ಅದು. ಯಾಕಂದ್ರ ಇವ್ರು ಹೇಳಿದ್ರ ಸ್ವಚ್ಛ ಅವರು, ನನಗೆ 10,000 ರೂಪಾಯಿ ಕೊಡ್ರಿ, 15,000 ಕೊಡ್ರಿ, ನಾ ಹಾಸ್ಟೆಲ್ ಮಾಡಿಸ್ತೀವಿ.
ಅಂದರೆ 75 80 ಒಳಗೆ.
ಹೌದು, 70 ಅಲ್ಲ ನಿಮ್ದು 60 ಆದ್ರೂ ಒಂದ್ ಪರ್ಸೆಂಟೇಜ್ ನೀವು ಅವ್ರಿಗೆ ಏನ್ ಕೊಡ್ತಕ್ಕಂತ ಅಮೌಂಟ್ ಕೊಟ್ರಂದ್ರ ಅವ್ರು ನಿಮ್ಗೆ ಹಾಸ್ಟೆಲ್ ಮಾಡಿಸ್ಕೊಡ್ತಾರ.
ವಿಡಿಯೋ ಏನ್ ಅದಾವ್ರಿ ಲಂಚ ತಗೊಂಡಿದ್ದು?
ವಿಡಿಯೋ ಇಲ್ಲ, ಒಂದ್ ಕೆಲಸ ಮಾಡ್ರಿ, ವಿಡಿಯೋ ಅಂತೂ ಯಾವೂ ಇಲ್ಲ. ಅಧಿಕಾರಿಗಳು ಇದ್ರ ಮ್ಯಾಗ ಇಲ್ಲ, ಇವು ಹಾಸ್ಟೆಲ್ ಇರುವಂತ ವ್ಯವಸ್ಥೆ ಎಲ್ಲ ವಿಡಿಯೋ ಅದಾವು. ಇದ್ರ ಮ್ಯಾಗ ಇದ್ರ ತನಿಖಾ ಅಧಿಕಾರಿಗಳು ಪ್ರತಿಯೊಂದು ಹಾಸ್ಟೆಲ್ ವಿಸಿಟ್ ಕೊಡ್ರಿ. ಅಲ್ಲಿ ಅದರಲ್ಲ ಅಲ್ಲಿ ಕೊಡ್ತಕ್ಕಂತ ವಿದ್ಯಾರ್ಥಿಗಳಿಗೆ ಆಹಾರವನ್ನು ನೋಡ್ರಿ, ಮತ್ತ ಅಲ್ಲಿ ಎಷ್ಟು ಹುಡುಗರು ಇದ್ದ ಸರ್ಕಾರ ಅನುದಾನ ಕೊಡ್ತೈತಿ, ಅಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಹುಡುಗರು ಅದಾವು ನೀವು ನೋಡ್ರಿ. ತನಿಖೆ ಅಧಿಕಾರಿಗಳು ಮಾಡ್ಬೇಕದು. ನಾವು ಮಾಡಕ್ ಒಳಗಿನ ಹಾಸ್ಟೆಲ್ ವಿದ್ಯಾರ್ಥಿ ಕೊಡ್ದಾರ ಆಯ್ತು, ರೈತ ಸಂಘದವ್ರ ಅದೇವ್ ಅಂದ್ರೆ ನಮಗ್ ಒಳಗ್ ಬಿಡುದಿಲ್ಲ ಅವ್ರು. ನಮ್ಮ ಯಾಕೆ ಕೇಸ್ ಮಾಡುದು, ಏ ನೀವು ಈ ಅಡಿ ಒಳಗ್ ಬರಬಾರ್ದು, ನಮ್ಮ ಅವು ಕಲಂ ಇವು ಹಾಕಿ ಕೇಸ್ ಮಾಡ್ತಾರ. ಅದಕ್ಕ ಇವ್ರ ತನಿಖೆ ಅಧಿಕಾರಿ ತನಿಖೆ ಮಾಡ್ಬೇಕು. ಇವ್ರ ಮ್ಯಾಗಿನ ಸಮಾಜ ಕಲ್ಯಾಣ ಆಫೀಸರ್ ಆದಂತ ಅವರು ಮಾಡ್ಬೇಕು ಅಧಿಕಾರಿಗಳು. ಯಾಕಂದ್ರ ಅವ್ರು ಮಾಡಲ್ಲ. ಯಾಕಂದ್ರ ಅವ್ರ ಎಲ್ಲಾ ಡಿಸ್ಕಷನ್ ಇರತೈತಿ, ಅವ್ರಿಗೆ ಏನೇನ್ ಕೊಡ್ಬೇಕು, ಅವ್ರಿಗೆ ಏನ್ ನಮ್ಮವ್ರು ಕೊಡ್ಬೇಕು, ಅವ್ರು ಮಾಡಿ ಸುಮ್ ಕೂತ್ ಬಿಟ್ಟಿರ್ತಾರೆ. ಯಾಕಂದ್ರ ಇದಕ್ಕೆಲ್ಲಾ ಬಲಿ ಕೊಡ್ತಕ್ಕಂತ ವಿದ್ಯಾರ್ಥಿಗಳು ಬಲಿ ಆಗ್ಲತ್ತಾರ. ನಾವು ನೀವು ಯಾರು ಬಲಿ ಆಗ್ತಿಲ್ಲ. ಯಾಕಂದ್ರ ಇಂಥ ಅಧಿಕಾರಿಗಳು ಬಲಿ ಆಗತ್ತಿಲ್ಲ, ವಿದ್ಯಾರ್ಥಿಗಳು ಬಲಿ ಆಗ್ಲತ್ತಾರ ಪಾಪ. ಈಗ ಇದಕ್ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ.
ಸರ್.
ಕಿರಣ್ ಗೌಡ ಬಿರಾದಾರ್, ಜೈ ಜವಾನ್ ಜೈ ಕಿಸಾನ್ ಯುವ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಹಾಗೂ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಸಂಘದ ಜಿಲ್ಲಾ ಉಪಾಧ್ಯಕ್ಷ.
हाँ, स्ट्राइक चले झड़की में, स्ट्राइक स्ट्राइक चले झड़की में।
ಏನ ನ್ಯೂಸ್ ಜೊತೆ ಮಾತಾಡ್ತು.
ಪಾಪ ಅವ್ನ ಹುಡುಗ ಹಾಸ್ಟೆಲ್ ತಗೊಂಡಿಲ್ಲ. ಅದ್ರ ಸಂಬಂಧ ಅವ ಇವತ್ತ ನನ್ನ ಏನ್ ಯಾಕಾಗ್ಲಿ ಇಲ್ಲಿ ಮಕ್ಕೊಂಡಿರ್ಲಿ ಬೆಳ್ಕೊಂಡಿರ್ಲಿ, ನಾವು ಇಲ್ಲೇ ಇರೋ ಅಂತ ಕೇಸಿ ನಿದ್ದೆ ಮಾಡ್ತಾ ಇದ್ದಾರೆ. ಅವನ ಗತ್ಲೆ ಈ ಶಿಕ್ಷಣ ವ್ಯವಸ್ಥೆನೇ ಹಾಳಾಗ್ಯಾವ, ನಿದ್ದೆನೇ ಮಾಡ್ತಾ ಇದ್ದಾವ.
ಅವ್ರು ಈಗ 5 ನಿಮಿಷ ಕಣ್ಣು ಮುಚ್ಚಾರ, ಶಿಕ್ಷಣಾಧಿಕಾರಿಗಳು ಕಾಯಮಿ ಕಣ್ಣು ಮುಚ್ಚಾರ.
ಫರೀದ ಫರೀದ್.
ಮನ್ವೆ.
ಮನಿ ಅದಾವಲ್ರಿ.